ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 15ನೇ ಪದ್ಯ. ನಿರುಪಮಗೆ ಸರಿಯುಂಟು ಎಂದುಚ್ಚರಿಸುವವ ತದ್ಭಕ್ತರಳು ಮತ್ಸರಿಸುವವ ಗುಣೆ ಗುಣಗಳಿಗೆ ಭೇದಗಳ ಪೇಳುವವ. ದರ ಸುದರ್ಶನ ಊರ್ಧ್ವ ಪುಂಡ್ರವ ಧರಿಸಿದವರುಳು ದ್ವೇಷಿಸುವ ಹರಿಚರಿತೆಗಳ ಕೇಳದಲ್ಲಿ ಲೋಕರ ವಾರ್ತೆ ಕೇಳುವವ. ನಿರುಪಮ ಉಪಮಾರಹಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನಿಗೆ ಸರಿ, ಅವನಿಗೆ ಸರಿ, ಅವನಿಗೆ ಪರಮಾತ್ಮನಿಗೆ ಸರಿ ಯಾರೂ ಇಲ್ಲೇ ಇಲ್ಲ. ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಸರಿ ಅಂತ ಯಾರು ಹೇಳ್ತಾರೆಯೋ ಇಂಥವರಿಗೆ ಸರಿಯುಂಟು ಬ್ರಹ್ಮರುದ್ರಾದಿಗಳು ಸಮರೆಂದು ಉಚ್ಚರಿಸುವವರು, ಹೇಳುವವರು. ತದ್ಭಕ್ತರಳು ಮತ್ಸರಿಸುವ ಪರಮಾತ್ಮನ ಭಕ್ತರಲ್ಲಿ ಹೊಟ್ಟೆ ಕಿಚ್ಚು ಪಡುವುದು, ಅಸೂಯೆ ಪಡುವುದು, ಈರ್ಷೆಯನ್ನು ಪಡುವುದು, ಮತ್ತು ಗುಣಗಳಿಗೆ ಭೇದ ಹೇಳುವವ. ಪರಮಾತ್ಮನ ಜ್ಞಾನಾನಂದಾದಿ ಗುಣಗಳಿಗೂ ಮತ್ತು ಅಂಥ ಗುಣವುಳ್ಳ ಪರಮಾತ್ಮನಿಗೆ ಭೇದವನ್ನು ಹೇಳುವವರು. ದರ ಅಂದರೆ ಶಂಖ, ಸುದರ್ಶನ ಅಂದರೆ ಚಕ್ರ, ಊರ್ಧ್ವಪುಂಡ್ರವ ದ್ವಾದಶ ನಾಮಗಳನ್ನು ಧರಿಸಿವರು, ದ್ವಾದಶ ನಾಮಗಳನ್ನು ಧರಿಸುವಂತಹ ಊರ್ಧ್ವಪುಂಡ ಧರಿಸುವಂತಹ ವೈಷ್ಣವರಲ್ಲಿ ದ್ವೇಷಿಸುವವರು. ಹರಿಚರಿತೆಗಳ ಕೇಳದೆ ಲೋಕರ ವಾರ್ತೆ ಕೇಳುವವರು. ಶ್ರೀಹರಿಯ ಲೀಲೆಯನ್ನು ಕೇಳದೆ, ಸೃಷ್ಟಿ ಸ್ಥಿತ್ಯಾದಿ ವ್ಯಾಪಾರಗಳನ್ನು ಕೇಳದೆ, ಸತ್ಶಾಸ್ತ್ರವನ್ನು ಗುರುಗಳ ದ್ವಾರ ಶ್ರವಣ ಮಾಡದಲೆ, ಹರಿಯ ವಾರ್ತೆಯನ್ನು ಕೇಳದೇ ಇರುವುದು ಬಿಟ್ಟು ನಿರಂತರವಾಗಿ ಲೋಕದಲ್ಲಿ ಇರುವಂತಹ ಜೀವರ ಸುದ್ದಿಯನ್ನು, ಅಂದರೆ ಹಾಳು ಹರಟೆಯನ್ನು ಕೇಳುವವನು ದೈತ್ಯ ಸ್ವಭಾವದವನಂತ ಮುಂದೆ ಹೇಳೋರಿದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಬ್ರಹ್ಮರುದ್ರಾದಿ ದೇವತೆಗಳು ಪರಮಾತ್ಮನಿಗೆ ಸಮರಲ್ಲ, ಅವರು ಪರಮಾತ್ಮನಿಗಿಂತ ಅನಂತ ಪಟ್ಟು ಕಡಿಮೆಯವರಾಗಿದ್ದಾರೆ. ಆ ಪರಮಾತ್ಮನನ್ನು ಎಂದೂ ಯಾವ ಕಾಲಕ್ಕೂ ನಿಂದಿಸಬೇಡಿ. ಪರಮಾತ್ಮನ ಅಷ್ಟೇ ಅಲ್ಲ, ಪರಮಾತ್ಮನ ಭಕ್ತರನ್ನು ಯಾವ ಕಾಲಕ್ಕೂ ನಿಂದಿಸ್ಲಿಕ್ಕೆ ಹೋಗಬೇಡಿ.
ಯಾರು ಪರಮಾತ್ಮನ ಚಿಹ್ನೆಯಾಗಿರುವಂಥ ಶಂಖ ಚಕ್ರ ಮುದ್ರಾಧಾರಿಗಳನ್ನು ಎಂದೂ ದ್ವೇಷಿಸ್ಲಿಕ್ಕೆ ಹೋಗಬೇಡ್ರಿ. ಪರಮಾತ್ಮನ ಅವತಾರ ಅಂಶ ರೂಪಗಳಲ್ಲಿ ಪರಸ್ಪರ ಭೇದವನ್ನು ತಿಳಿಲಿಕ್ಕೆ ಹೋಗಬೇಡ್ರಿ. ಅವನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವುದು ಭೇದವಿಲ್ಲ. ಪರಮಾತ್ಮನ ಶಾಸ್ತ್ರಗಳನ್ನು ಶ್ರವಣ ಮಾಡದೇ ಇರುವುದು ಇದು ಮಹಾತಪ್ಪು. ಪರಮಾತ್ಮನ ಮಹಿಮೆಯನ್ನು ಕೇಳ್ತಾ ಇರಬೇಕು, ಅವುಗಳನ್ನು ಓದ್ತಾ ಇರಬೇಕು, ಯಾವಾಗಲೂ ಅದು ಮಾಡ್ತಾ ಇರಬೇಕು. ಯಾವಾಗಲೂ ಲೋಕದ ವಾರ್ತೆಗಳನ್ನೇ ಹರಟೆ ಹೊಡಿತಾ ಇರುವುದು ಇದು ಮಹಾತಪ್ಪು. ಇವೆಲ್ಲ ಏನು ಅನಿಸ್ಕೊಳತ್ತೆ ಅಂದರೆ ಪರಮಾತ್ಮನ ದ್ವೇಷ ಅಂತ ಅನಿಸ್ಕೊಳುತ್ತೆ. ಇವುಗಳನ್ನು ಯಾರು ಮಾಡ್ತಾರೆಯೋ ಅವರನ್ನು ದೈತ್ಯರು ಅಂತ ಕರೀತಾರೆ. ಏವಮಾದಿದ್ವೇಷವುಳ್ಳ ಕುಜೀವರೆಲ್ಲರೂ ದೈತ್ಯರೆಂಬರು, ಕೋವಿದ ವಿಜ್ಞಾನ ಕರ್ವವ ನೋಡಿ ನಿಂದಿಪರು. ದೇವದೇವನ ಬಿಟ್ಟು ಯಾವ ಜೀವ ಪರ್ಯಂತರದಿ ತುಚ್ಛರ ಸೇವೆಯಿಂದುಪಜೀವಿಸುವರ ಅಜ್ಞಾನಕ್ಕೊಳಗಾಗಿ. ಏವಮಾದಿ ದ್ವೇಷವುಳ್ಳ ಹಿಂದಿನ ಪದ್ಯದಲ್ಲಿ ಹೇಳಿರುವಂತಹ ಆ ಸ್ವಭಾವವುಳ್ಳಂಥವರೆಲ್ಲರೂ ಹೇಳಿದ್ದಾರೆ. ಪರಮಾತ್ಮನೇ ಸರ್ವಶ್ರೇಷ್ಠ ಅಂತ ತಿಳ್ಕೋಬೇಕು, ಉಳಿದ ಎಲ್ಲ ದೇವತೆಗಳು ಅವನಿಂದ ಕಡಿಮೆ ಅಂತ ತಿಳ್ಕೋಬೇಕು. ಹೀಗೆ ತಿಳ್ಕೊಳ್ಳದೆ ಇರೋರು ದ್ವೇಷಗಳು ಅಂತ ಹೇಳ್ಕೊತಾರೆ. ಪರಮಾತ್ಮನ ಭಕ್ತರನ್ನು ಎಂದೂ ನಿಂದಿಸ್ಲಿಕ್ಕೆ ಹೋಗಬೇಡ್ರಿ. ಪರಮಾತ್ಮನ ಚಿಹ್ನೆಗಳನ್ನು, ಶಂಖಚಕ್ರ ಇತ್ಯಾದಿ ಚಿಹ್ನೆಗಳು ಹಾಕ್ಕೊಂಡು ದ್ವೇಷಿಸ್ಲಿಕ್ಕೆ ಹೋಗಬೇಡ್ರಿ. ಪರಮಾತ್ಮನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದವೆಂದು ತಿಳಿಸ್ಕೊ ಹೋಗ್ಬೇಡ್ರಿ. ಇದನ್ನು ಯಾರು ಹೇಳ್ತಾರೆ ಅವರೆಲ್ಲರೂ ಪರಮಾತ್ಮನ ಬಗ್ಗೆ ದ್ವೇಷವುಳ್ಳವರು ಅಂತ ಹೇಳ್ತಾರೆ. ಅವರೆಲ್ಲರೂ ಕುಜೀವಿಗಳು, ಅವರಿಗೆ ದೈತ್ಯರೆಂಬುವರು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ದೈತ್ಯರು ಅಂತ ಕರೀತಾರೆ. ಕೋವಿದರ ವಿಜ್ಞಾನ ಕರ್ಮವ ನೋಡಿ ನಿಂದಿಪರು. ಜ್ಞಾನಿಗಳ ಸದ್ಭಕ್ತಿ, ಅವರ ಸುಜ್ಞಾನ, ವೈರಾಗ್ಯಾದಿ ಸತ್ಕರ್ಮಾಚರಣೆಯನ್ನು ನೋಡಿ ಆ ಸದ್ಗುಣಗಳನ್ನು ತಿಳಿಯದೆ ಅವರನ್ನು ದೂಷಣೆ ಮಾಡುವವರು, ಅವರನ್ನು ಹಳಿಯುವವರು, ಇವರು ಕೆಟ್ಟ ಸ್ವಭಾವದವರು, ಕೆಟ್ಟ ಸ್ವಭಾವದವರು. ದೇವದೇವನ ಬಿಟ್ಟು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಬ್ರಹ್ಮಾದಿ ದೇವತೆಗಳಿಗೂ ಸ್ವಾಮಿಯಾಗಿರುವಂತಹ ಅಂತಹ ವಿಶಿಷ್ಟ ಗುಣಗಳುಳ್ಳಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಭಜಿಸುವುದೇ ಬಿಟ್ಟು ಯಾವ ಜೀವ ಪರ್ಯಂತರದಿ ಏನಾಗ್ತದೆ, ಸಂಸಾರದಲ್ಲಿ ಅನೇಕ ಜನ್ಮಗಳಲ್ಲಿ ಜೀವಿಸಿಕೊಂಡಿರುವವರಿಗೆ ಅಜ್ಞಾನಕ್ಕೊಳಗಾಗಿ ಸದಾ ಸದ್ವಿಚಾರಕ್ಕೆ ಒಳಗಾಗದೆ ಕೆಟ್ಟ ತಿಳುವಳಿಕೆಯಿಂದ ತುಚ್ಛ ಜನರ ತುಚ್ಛ ಸೇವೆಯಿಂದ ಉಪಜೀವಿಸುವುದು, ತುಚ್ಛರ ಸೇವೆಯಿಂದ ಹೇಳ್ತಾ ಇದ್ದಾರೆ. ಕ್ಷುಲ್ಲಕ ಕೀಳರ ನಿಂದಾಸ್ಪದರಾದ ನೀಚರ ಆಳಾಗಿ ಅವರ ಸೇವೆ ಮಾಡುತ್ತಾ ಜೀವನೋಪಾಯನ ಮಾಡ್ತಾ ಇದ್ದಾರೆ. ಇವರು ದೈತ್ಯ ಸ್ವಭಾವದವರು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಪ್ರಿಯರಾಗಿರುವಂತಹ ಸಜ್ಜನರನ್ನು ಎಂದೂ ಅವಮಾನಿಸ್ಲಿಕ್ಕೆ ಹೋಗಬೇಡ್ರಿ, ಅವರ ದ್ವೇಷ ಮಾಡಲಿಕ್ಕೆ ಹೋಗಬೇಡ್ರಿ. ಯಾವ ಆ ಸಜ್ಜನರ ಸೇವಕರಾಗಿದ್ದರೆ ಅವರ ದ್ವೇಷವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಆ ಪರಮಾತ್ಮನ ಅನುಗ್ರಹ ಇಲ್ಲದೇ ಇದ್ರೆ ಆಗೋದಿಲ್ಲ. ಕಾಮಲೋಭ ಕ್ರೋಧ ಮದ ಹಿಂಸಾಮಯಾನೃತ ಕಪಟ ತ್ರಿಧಾಮನ ಅವತಾರಗಳ ಭೇದ ಅಪೂರ್ಣ ಸುಖಿಬದ್ಧ ಆಮಿಷ ನಿವೇದಿತ ಭೋಜ್ಯತಿ ತಾಮಸಾನ್ನವನುಂಬ ತಾಮಸ ಶ್ರೀಮದಾಂಧರ ಸಂಗದಿಂದಲೇ ತಮವೇ ವರ್ಧಿಪುದು. ಕಾಮ ಅಂದರೆ ವಿಷಯ ಭೋಗಗಳಲ್ಲಿ ದುರಾಶೆ, ಲೋಭ, ಎಲ್ಲವೂ ತನ್ನದೇ ಅನ್ನುವಂತಹ ವಂಚನೆ, ಕ್ರೋಧ, ಸಿಟ್ಟು, ಇತರರಿಗೆ ಪೀಡಾಕಾರಕವಾಗಿರುವಂತಹ ಈ ಚಿತ್ತವಿಕಾರ ಹೊಂದುವಿಕೆ, ಮದ, ಅಹಂಕಾರ, ಅಹಂಕಾರದಿಂದ ಗರ್ವ ಉತ್ಪನ್ನ ಆಗುತ್ತೆ, ಅದೇ ಮದ, ಸೊಕ್ಕು ಬರುತ್ತೆ. ತಾನು ಅಲ್ಪನಾಗಿದ್ದರೂ ನಾನು ಮಹಾ ದೊಡ್ಡವನು ಅನ್ನುವ ಅಹಂಕಾರ ಬರುತ್ತೆ, ಅದಕ್ಕೆ ಗರ್ವ ಅಂತ ಹೇಳ್ತಾರೆ. ಹಿಂಸಾ, ಪರಪೀಡೆಯನ್ನು ಎಂದು ಯಾವ ಕಾಲಕ್ಕೂ ಕೊಡಬಾರದು. ಆಮಯ, ನಾನಾ ರೋಗದಿಂದ ಯಾವಾಗಲೂ ಬಳಲುವಿಕೆ. ಅನೃತ, ಪರರಿಗೆ ಪೀಡಾಕಾರಕವಾದಂತಹ ಸುಳ್ಳು ಮಾತಾಡುವುದು. ಕಪಟ, ವಂಚನೆ. ತ್ರಿಧಾಮನ ಅವತಾರಗಳಿಗೆ ಭೇದ. ತ್ರಿಧಾಮನ ಅವತಾರ ಶ್ವೇತದ್ವೀಪ, ಅನಂತಾಸನ, ವೈಕುಂಠದಲ್ಲಿರುವಂತಹ ಪರಮಾತ್ಮನ ರೂಪಗಳಿಗೆ ಅವತಾರಗಳಿಗೆ ಭೇದ ಅಂತ ಹೇಳುವವನು. ಅವತಾರಗಳಿಗೆ ಭೇದ, ಪರಮಾತ್ಮನ ಮತ್ಸ್ಯ, ಕೂರ್ಮ, ರಾಮಕೃಷ್ಣಾದಿ ರೂಪಗಳಿಗೆ ಭೇದ ಹೇಳುವವರು. ಅಪೂರ್ಣ ಪರಮಾತ್ಮ ಶ್ರೀಹರಿ ಪರಮಾತ್ಮನ ರೂಪಗಳಿಗೆ ಪರಮಾತ್ಮನಿಗೆ ಪೂರ್ಣ ಇಲ್ಲ ಅಂತ ಹೇಳುವವರು.
ಹೇಳುವರು. ಸುಖಿಬದ್ಧ, ಪರಮಾತ್ಮ ಸುಖ ದುಃಖಗಳಿಗೆ ಬದ್ಧನಾಗಿದ್ದಾನೆ ಅಂತ ತಿಳಿಯುವವರು. ಆಮಿಷ, ಮಾಂಸಾದಿ ಅಭೋಜ್ಯ ಪದಾರ್ಥಗಳನ್ನು ನಿವೇದಿತ ದುರ್ದೈವ ದೇವತೆಗಳಿಗೆ ನೈವೇದ್ಯ ಮಾಡಿದಂತಹ ಅಥವಾ ಪರಮಾತ್ಮನಿಗೆ ನೈವೇದ್ಯ ಇಲ್ಲದೇ ಇರುವಂತಹ ಅನಿವೇದಿತವಾದಂತಹ ಅಭೋಜ್ಯ ಭೋಜನಕ್ಕೆ ಅಂದರೆ ಯೋಗ್ಯವಾಗದೇ ಇರುವಂತಹ, ತಿನ್ನಲಿಕ್ಕೆ ಯೋಗ್ಯವಾಗದೇ ಇರುವಂತಹ ಪದಾರ್ಥಗಳಿಗೆ ಅಭೋಜ್ಯ ಅಂತ ಕರೀತಾರೆ. ನಿಷಿದ್ಧ ಪದಾರ್ಥಗಳು. ನಿಷಿದ್ಧ ಪದಾರ್ಥಗಳಿಗೆ ಅತಿ ತಾಮಸ ಅನ್ನವನ್ನುಂಬ ಮಾಂಸ ಇತ್ಯಾದಿ ಬಹು ತಮೋ ವಿಕಾರ ಗುಣವಿಕಾರವಾಗಿರುವಂಥ ಆಹಾರಗಳನ್ನು ಪೇಯಗಳನ್ನು ತಿನ್ನುವಂತಹ ಕುಡಿಯುವಂತಹ ತಾಮಸ ಕೆಟ್ಟ ಗುಣಗಳುಳ್ಳಂತಹ ಶ್ರೀಮದಾಂಧರ ಹಣದ ಮೇಲಿನ ಮದವುಳ್ಳಂತಹ ನಾನೇ ಧನಿಕ ಎನ್ನುವಂತಹ ಮಹಾಸೊಕ್ಕು ಉಳ್ಳಂತಹ ಇವರೆಲ್ಲರೂ ಅಜ್ಞಾನಿಗಳು ಅಂತ ಹೇಳ್ತಾ ಇದ್ದಾರೆ. ಇಂತಹ ಮಿಥ್ಯಾಜ್ಞಾನಿಗಳ ಸಂಘದಿಂದ, ಇಂತಹ ಅಜ್ಞಾನಿಗಳ ಸಂಘದಿಂದ ತಮವೇ ವರ್ಧಿಪುದು, ತಮೋ ಗುಣವೇ ಹೆಚ್ಚಾಗತ್ತೆ. ಅದಕ್ಕೆ ಹೇಳ್ತಾರೆ ಇಂಥವರ ಸಂಘವನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ದೈತ್ಯರಲ್ಲಿ ಕಲಿ ಮುಖ್ಯನಾಗಿದ್ದಾನೆ, ಅವನ ತರುವಾಯ ಉಳಿದ ದೈತ್ಯರು. ಇವರು ಏನು ಮಾಡ್ತಾರೆ ಅಂದರೆ ಕಾಮ, ಕ್ರೋಧ ಮುಂತಾದ ದೋಷಗಳನ್ನು ಆಕ್ರಮಿಸಿ ಈ ಶರೀರದಲ್ಲಿ ಆ ದೋಷಗಳ ರೂಪದಿಂದ ಇರ್ತಾರೆ. ದಂಭ, ಮಾನ, ಅಹಂಕಾರ, ಹಿಂಸಾ, ಪರುಷವಚನ, ಕೆಟ್ಟ ಮಾತುಗಳು, ಕಾಪಟ್ಯ, ಸುಳ್ಳು, ಈ ಮುಂತಾದ ದೋಷಗಳು ತಮೋಗುಣದಿಂದ ಹೆಚ್ಚಾಗುತ್ತೆ. ಇದಕ್ಕೆಲ್ಲ ಕಲಿ ಮುಖ್ಯ ಅಧಿಪತಿಯಾಗಿದ್ದಾನೆ. ತಾಮಸ ಅನ್ನ ಸ್ವೀಕರಿಸುವುದರಿಂದ, ತಾಮಸಿಗಳ ಸಂಗತಿಯಿಂದ, ತಾಮಸ ಸ್ವಭಾವದಿಂದ ತಾಮಸ ಬುದ್ಧಿ ವ್ಯಾಪಾರ ಹೆಚ್ಚಾಗುತ್ತೆ. ಅದನ್ನೇ ಇಲ್ಲಿ ಕಾಮ ಕ್ರೋಧ ಅನ್ನೋ ಪದ್ಯದಿಂದ ಹೇಳ್ತಾ ಇದ್ದಾರೆ. ಜ್ಞಾನ ಭಕ್ತಿ ವಿರಕ್ತಿ ವಿನಯ ಪುರಾಣ ಶ್ರವಣ ಶಾಸ್ತ್ರ ಚಿಂತನ ದಾನ ಶಮದಮ ಯಜ್ಞ ಸತ್ಯ ಹಿಂಸಭೂತದಯ ಧ್ಯಾನ ಭಗವನ್ನಾಮ ಕೀರ್ತನ ಮೌನ ಜಪ ತಪಸ್ ವ್ರತ ಸುತೀರ್ಥ ಸ್ನಾನ ಮಂತ್ರ ಸ್ತೋತ್ರ ವಂದನ ಸಜ್ಜನರ ಗುಣವು. ತಾರತಮ್ಯ ಜ್ಞಾನಪೂರ್ವಕ ಹರಿ ಸರ್ವೋತ್ತಮ ಅನ್ನುವಂತಹ ಜ್ಞಾನ ಪಡಿಬೇಕು.
ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಈ ತಾರತಮ್ಯ ಜ್ಞಾನ ಬೇಕು. ಅದಕ್ಕೆ ಜ್ಞಾನ, ಭಕ್ತಿ, ವಿನಯ ಇವೆಲ್ಲ ಬೇಕಾಗುತ್ತೆ. ಜಗತ್ತು ಪ್ರವಾಹ ರೂಪ ಸತ್ಯವಾಗಿದೆ. ಜೀವಕ್ಕೂ ಜಡಕ್ಕೂ ಎಲ್ಲ ಕಾಲಕ್ಕೂ ನಿತ್ಯವಾಗಿ ಭೇದ ಇದೆ. ಇದನ್ನು ತಿಳ್ಕೋಬೇಕು. ಭಕ್ತಿ ಅಂತಂದರೆ ಸುದೃಢವಾದ ಸ್ನೇಹ ಪರಮಾತ್ಮನಲ್ಲಿ. ವಿರಕ್ತಿ, ಆ ಬ್ರಹ್ಮಸ್ತಂಭ ಪರ್ಯಂತ ಈ ಜಗತ್ತು ಅಸಾರವಾಗಿದೆ, ಅನಿತ್ಯವಾಗಿದೆ ಅಂತ ತಿಳ್ಕೋಬೇಕು. ಪರಮಾತ್ಮ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಅವನ ನಾಮವನ್ನು ಹೇಳುತ್ತಾ, ಅವನ ಉಪಕಾರವನ್ನು ಸ್ಮರಿಸುತ್ತಾ ವಿಷಯಗಳಲ್ಲಿ ಮಮತೆಯನ್ನು ಬಿಡುವುದು, ಇದೇ ವಿರಕ್ತಿ. ವಿನಯ ಅಂದರೆ ಸದ್ಭಕ್ತರಾಗಿರುವಂತಹ, ಉತ್ತಮರಾಗಿರುವಂತಹ ಸದ್ಭಕ್ತರಲ್ಲಿ ನಮ್ರತೆಯಿಂದ ತಲೆಬಾಗಿ ನಡಿಬೇಕು. ಅವರ ಜೊತೆಗೆ ಒಳ್ಳೆ ನಮ್ರ ಮಾತಾಡಬೇಕು. ಪುರಾಣ ಶ್ರವಣ, ಪರಮಾತ್ಮನ ಮಹಿಮೆಯುಳ್ಳಂತಹ ಸಾತ್ವಿಕ ಭಾಗವತಾದಿ ಪುರಾಣಗಳನ್ನು ಉತ್ತಮ ಜ್ಞಾನಿಗಳಿಂದ ಕೇಳ್ತಾ ಇರಬೇಕು. ಶಾಸ್ತ್ರಚಿಂತನ, ಈಶ ಜೀವರಿಗೆ ಭೇದ ವಿವರಿಸುವಂತಹ ಮಧ್ವಶಾಸ್ತ್ರವನ್ನು ಶ್ರವಣ ಮಾಡ್ತಾ ಇರಬೇಕು. ಆ ಮಾಡಿದ್ದನ್ನು ಮನನ ಮಾಡ್ತಾ ಇರಬೇಕು. ದಾನ, ಜಡದ್ರವ್ಯಾದಿಗಳು ನನ್ನದೆಂಬ ಅನ್ನುವಂತಹ ಮಮತೆಯನ್ನು ಬಿಟ್ಟು ತ್ಯಾಗಪೂರ್ವಕವಾಗಿ ಅದನ್ನು ಜ್ಞಾನಿಗಳಿಗೆ, ಪುಣ್ಯಜೀವಿಗಳಿಗೆ ಕೊಡ್ತಾ ಇರಬೇಕು. ಮತ್ತು ಒಳ್ಳೆಯ ಮಾತುಗಳಿಂದ ಎಲ್ಲರ ಜೊತೆಗಿರಬೇಕು. ಅಹಂಕಾರದಿಂದ ಮಾತುಗಳನ್ನಾಡಬಾರ್ದು. ಶಮ, ಮನ್ನಿಷ್ಠತಾ ಬುದ್ಧಿ ಅಂದರೆ ಸತತವಾಗಿ ಭಗವಂತನಲ್ಲೇ ಮನಸ್ಸಿರಬೇಕು. ದಮ ಅಂದರೆ ಇಂದ್ರಿಯ ನಿಗ್ರಹ. ಯಜ್ಞ, ನಿತ್ಯ ಕರ್ಮಾಚರಣೆಗಳನ್ನು ಮಾಡ್ತಾ ಇರಬೇಕು. ಪಂಚಮಹಾಯಜ್ಞ, ಭಗವತ್ ಪೂಜೆ, ಪರಮಾತ್ಮನಿಗೆ ನೈವೇದ್ಯ ಸಮರ್ಪಣೆ, ದ್ರವ್ಯಯಜ್ಞ, ದಾನಯಜ್ಞ, ತಪೋಯಜ್ಞ, ಜ್ಞಾನಯಜ್ಞ ಇತ್ಯಾದಿಗಳನ್ನು ಮಾಡ್ತಾ ಇರಬೇಕು. ಸತ್ಯ ಅಂದರೆ ಪರರಿಗೆ ಹಿಂಸಾ ಕೊಡದೇ ಇರುವಂತಹ ಸತ್ಯ ಮಾತುಗಳನ್ನ ಆಡ್ತಾ ಇರಬೇಕು. ಅಂದರೆ ನಮ್ರವಾದ ನುಡಿಗಳಿಂದ ಮಾತಾಡಬೇಕು. ಅಹಿಂಸ, ಪರರಿಗೆ ಉಪದ್ರವ ಕೊಡದೇ ಇರುವಂತಹ ಕರ್ಮಗಳು ಮಾಡಬೇಕು. ಭೂತದಯ, ಸರ್ವ ಪ್ರಾಣಿಗಳಲ್ಲಿ ಪರಮಾತ್ಮ ಇದ್ದಾನೆ ಅಂತ ತಿಳಿದುಕೊಂಡು ಸತ್ವಜೀವರಲ್ಲಿ ಉತ್ತಮರಲ್ಲಿ ಭಕ್ತಿ, ಸಮಾನಿಕರಲ್ಲಿ ಸ್ನೇಹ, ಅಧಮರಲ್ಲಿ ಅನುಕಂಪ, ಪ್ರೀತಿ ಮಾಡುವುದು ಮಾಡಬೇಕು. ಧ್ಯಾನ, ಗುರುಗಳ ಉಪದೇಶವನ್ನು ಪಡೆದುಕೊಂಡು ಅವರ ಉಪದೇಶದಂತೆ ಹೃದಯದಲ್ಲಿರುವಂತಹ ಪರಮಾತ್ಮನ ಮೂರ್ತಿ, ಜೀವೋತ್ತಮರಾಗಿರುವಂತಹ ವಾಯುದೇವರ ಅಂತರ್ಗತನಾಗಿರುವಂತಹ ಪರಮಾತ್ಮನ ಮೂರ್ತಿಯನ್ನು, ಬಿಂಬಮೂರ್ತಿಯನ್ನು ಏಕಾಂತದಲ್ಲಿ ಕುಳಿತು ಯಾವಾಗಲೂ ಚಿಂತನೆಯನ್ನು ಮಾಡಬೇಕು. ಭಗವನ್ನಾಮ ಕೀರ್ತನೆ, ಸತತವಾಗಿ ಪರಮಾತ್ಮನ ಲೀಲಾಗಾನವನ್ನು ಮಾಡ್ತಾ ಇರಬೇಕು. ಪರಮಾತ್ಮನ ನಾಮಗಳನ್ನು, ಗುಣಗಳನ್ನು ಹೊಗಳ್ತಾ ಇರಬೇಕು, ಕೀರ್ತನೆ ಮಾಡ್ತಾ ಇರಬೇಕು. ಮೌನ, ಲೌಕಿಕ ವಾರ್ತೆ, ಹಾಳು ಹರಟೆಯನ್ನು ಬಿಟ್ಟು, ಹಾಳು ಹರಟೆಯನ್ನು ಹೊಡೆಯದೆ ಭಗವಂತನ ಸ್ಮರಣೆ ಮಾಡ್ತಾ ಇರಬೇಕು. ಭಗವದ್ಭಕ್ತರಲ್ಲಿ ಸತ್ಕಥಾ ಸಲ್ಲಾಪ, ಸದಾ ಭಗವಂತನನ್ನು ಸ್ಮರಿಸುತ್ತಾ ಇರಬೇಕು. ಭಗವದ್ಭಕ್ತರ ಸಂಘವನ್ನು ಮಾಡಿ, ಹಾಳು ಹರಟೆಯನ್ನು ಬಿಟ್ಟು ಭಗವದ್ಭಕ್ತರಲ್ಲಿ ಸಂಘವನ್ನು ಮಾಡಿ ಯಾವಾಗಲೂ ಪರಮಾತ್ಮನ ಮಹಿಮೆಯನ್ನು ಕೇಳ್ತಾ ಇರಬೇಕು. ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇರಬೇಕು. ಮೌನ, ಮೌನ ಅಂದರೆ ಸುಮ್ಮನಿರುವುದಲ್ಲ, ಸುಮ್ಮನಿರುವುದೇ ಮೌನ ಅಲ್ಲ. ಈ ಹಾಳು ಹರಟೆ ಇತ್ಯಾದಿಗಳನ್ನು ಬಿಟ್ಟು ಪರಮಾತ್ಮನ ಮಹಿಮೆಯನ್ನೇ ಯಾವಾಗಲೂ ಸ್ಮರಣೆ ಮಾಡ್ತಾ ಇರಬೇಕು. ಜಪ, ಸದ್ಗುರುಗಳಿಂದ ತಂತ್ರಸಾರೋಕ್ತ ಮಹಾಮಂತ್ರಗಳನ್ನು ಉಪದೇಶವನ್ನು ತೆಗೆದುಕೊಂಡು ಮತ್ತೆ ಮತ್ತೆ ಪುನಃ ಪುನಃ ಆ ಮಂತ್ರಗಳನ್ನು ಉಚ್ಚರಿಸಿ ಭಗವಂತನ ಮಹಿಮೆಯ ಜ್ಞಾನಪೂರ್ವಕ ಆ ಜಪ ಮಾಡ್ತಾ ಇರಬೇಕು. ತಪ, ತಪ ಅಂದರೆ ಚಾಂದ್ರಾಯಣಾದಿ ವ್ರತ ಮಾಡುವುದು, ಪ್ರಾಣಾಯಾಮ ಪೂರ್ವಕ ಪರಮಾತ್ಮನ ಬಗ್ಗೆ ಆಲೋಚನೆ ಮಾಡುವುದು ಇತ್ಯಾದಿ. ಸುತೀರ್ಥ ಸ್ನಾನ, ಉತ್ತಮವಾದ ಒಳ್ಳೆಯ ಕ್ಷೇತ್ರಗಳಲ್ಲಿರುವಂತಹ ಸರೋವರಗಳಲ್ಲಿ, ಬಾವಿಗಳಲ್ಲಿ, ತಟಾಕ ಗಂಗಾದಿ ನದಿಗಳಲ್ಲಿ, ಉತ್ತಮವಾದ ಜಲಗಳಲ್ಲಿ ತೀರ್ಥ ಪವಿತ್ರ ಮಾಡತಕ್ಕ ತೀರ್ಥಾಭಿಮಾನಿ ದೇವತೆ ತನ್ನಿಯಾಮಕ ಭಗವದ್ ರೂಪಗಳನ್ನು ಸ್ಮರಣೆ ಮಾಡಿ ಸ್ನಾನ ಮಾಡಬೇಕು. ಜಡ ನೀರುಗಳೇ ತೀರ್ಥಗಳಲ್ಲ. ಆ ನೀರಿನ ಅಂತರ್ಗತ ಆ ಜಲಾಭಿಮಾನಿ ದೇವತೆ, ತದಂತರ್ಗತ ವಾಯುದೇವರು, ತದಂತರ್ಗತ ಪರಮಾತ್ಮ, ಮಹಾಲಕ್ಷ್ಮೀಪತಿಯಾಗಿರುವಂಥ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಸ್ನಾನ ಮಾಡಬೇಕು.
ಮಂತ್ರ ಸ್ತೋತ್ರ, ಪರಮಾತ್ಮನ ಮಂತ್ರಗಳನ್ನು ಜಪ ಮಾಡ್ತಾ ಇರಬೇಕು. ಪುರಾಣಗಳಲ್ಲಿ ಹೇಳಿರುವಂತಹ ವೇದ ಅಧಿಕಾರಿ ಇರುವಂತಹ ಪುರುಷರು ವೇದರುಕ್ಕುಗಳನ್ನು, ಸೂಕ್ತಗಳನ್ನು ಪಠಣ ಮಾಡಬೇಕು. ಹೆಂಗಸರು ಪುರಾಣಗಳಲ್ಲಿ ಬಂದಿರುವಂತಹ ಪರಮಾತ್ಮನ ಸ್ತೋತ್ರಗಳನ್ನು ಉಚ್ಚ ಸ್ವರದಿಂದ ಹೇಳಬೇಕು ಅಂತ ಹೇಳ್ತಾರೆ. ವಂದನ, ಯಾವಾಗಲೂ ಪರಮಾತ್ಮನನ್ನು, ಲಕ್ಷ್ಮೀಪತಿಯಾಗಿರುವಂಥ ಪರಮಾತ್ಮನನ್ನು ಸ್ಮರಣೆ ಪೂರ್ವಕ ಆ ಪರಮಾತ್ಮನಿಗೆ ನಮಸ್ಕಾರ ಮಾಡಬೇಕು, ಪರಮಾತ್ಮನ ಭಕ್ತರಿಗೆ ನಮಸ್ಕಾರ ಮಾಡಬೇಕು. ಇದೆಲ್ಲ ಸಜ್ಜನರ ಗುಣ ಅಂತ ಹೇಳ್ತಾ ಇದ್ದಾರೆ, ಸಾತ್ವಿಕ ಜೀವಿಗಳ ಸ್ವಭಾವ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಹೀಗೆ ಸಾತ್ವಿಕ ಯೋಗದಿಂದ ಸತ್ವಗುಣದ ಅಭಿವೃದ್ಧಿ ಆಗುತ್ತೆ. ಭಗವದ್ವೇಷಗಳಲ್ಲಿ ಅವ್ರ ಜೊತೆಗೆ ಸಹ ಇದು ಮಾಡಿದರೆ ದ್ವೇಷ ಉಂಟಾಗುತ್ತೆ. ಆದ್ದರಿಂದ ಸಜ್ಜನರ ಸಂಘವನ್ನು ಮಾಡಬೇಕು. ಸಂಘವನ್ನು ಮಾಡಿ ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಬೇಕು. ಯಾವಾಗಲೂ ಆ ಪರಮಾತ್ಮನ ಬಗ್ಗೆ ಚಿಂತನೆ ಮಾಡ್ತಾ ಇರಬೇಕು, ಅವನ ನಾಮ ಕೀರ್ತನೆಯನ್ನು ಮಾಡ್ತಾ ಇರಬೇಕು. ಹಾಳು ಹೊರಟೆ ಹೊಡೆಯದೆ ಮೌನದಿಂದ ಇದ್ದು ಆ ಪರಮಾತ್ಮನ ಮಹಿಮೆಯನ್ನು ಸ್ತೋತ್ರ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಜ್ಞಾನಿಗಳ ಸಂಘದಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸಜ್ಜನರ ಸಂಘ ಮಾಡಬೇಕು, ದುರ್ಜನರ ಸಂಘವನ್ನು ಬಿಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿ ಮಾಡಿದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಆ ಪರಮಾತ್ಮನ ಅನುಗ್ರಹ ಆಗಬೇಕಾಗಿದ್ದರೆ ನಾವು ಯಾವ ರೀತಿ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀನು ನಿನ್ನ ಮನಸ್ಸಿಗೆ ಬಂದ ಹಂಗೆ ಮಾಡಿ, ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಿ, ದೇವ್ರಿಗೆ ಇದನ್ನು ಇಷ್ಟು ಮಾಡಿದ್ರು ಆ ದೇವ್ರು ಯಾಕೆ ಅನುಗ್ರಹ ಮಾಡಿಲ್ಲ, ಅಷ್ಟು ಮಾಡಿದ್ರು ಯಾಕೆ ಮಾಡಿಲ್ಲ ಅಂತ ಅನ್ಬೇಡ್ರಿ. ಆ ದೇವರು ಹೇಳಿದಂತೆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಭಕ್ತಿಯಿಂದ ಪ್ರತಿಕ್ಷಣಕ್ಕೆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು ಅಂತನ್ನುವುದನ್ನು ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ, ಯಾವ ರೀತಿ ಮಾಡಬೇಕು ಅನ್ನೋದು.
ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.